ಇಳಿದು ಬಾ ತಾಯಿ ಅಭಿನಂದನ ಗ್ರಂಥ ವರಕವಿ ಬೇಂದ್ರೆಯವರ ಕುರಿತು. ಖ್ಯಾತ ಸಾಹಿತಿ ನಿತ್ಯೋತ್ಸವದ ಕವಿ ಶ್ರೀ ನಿಸಾರ್ ಅಹಮ್ಮದ್ ಅವರು ಬರೆದು ಕೇವಲ ಒಂದು ಕವನ ಬೇಂದ್ರೆಯವರ ಮನದನ್ನೆಯನ್ನು ವಿಶ್ಲೇಷಣೆ ಮಾಡಿದ್ದಾರೆ. ಇದೊಂದು ಅಪೂರ್ವವಾದ ಬರಹ. ಅವರು ಯಾವ ರೀತಿ ಪದ್ಯಗಳ ಕವನಗಳ ರಚನೆಯಲ್ಲಿ ಶ್ರೇಷ್ಠರಾಗಿದ್ದರೋ ಅದೇ ರೀತಿ ಗದ್ಯಗಳ ಬರಹದಲ್ಲಿ ಎಷ್ಟೊಂದು ಶ್ರೇಷ್ಠರಾಗಿದ್ದರು ಎಂಬುದನ್ನು ಈ ಬರಹ ಎದ್ದು ತೋರಿಸ್ತದೆ. ಮನದನ್ನೇ ಈ ಪದ್ಯದಲ್ಲಿ ಗಂಡ ತನ್ನ ಹೆಂಡತಿಯನ್ನು ಕಾಣುವ ರೀತಿಯಲ್ಲಿಯೇ ಅವನ ಸ್ವಭಾವ ಸಂಸ್ಕಾರಗಳ ಪರಿಚಯವಾಗುತ್ತದೆ. ಆತ ಹಿತೋಪದೇಶಗಳ ಸಂದೇಶಗಳನ್ನೇ ವಾಚಿಸುತ್ತಾ ಹೋಗಿದ್ದರೆ ಅವನ ಪ್ರಾಮಾಣಿಕತೆಯ ಬಗ್ಗೆ ಶಂಕೆಯಾಗುತ್ತಿತ್ತು. ತನ್ನ ತಪ್ಪಿನ ಅರಿವನ್ನು ಶರಣಾಗತ ಭಾವವನ್ನು ವ್ಯಕ್ತಪಡಿಸುವುದರಿಂದ ಇಲ್ಲಿನ ಅನುಭವದ ಕಾವು ನೋವುಗಳು ನಿಜವೆನಿಸುತ್ತವೆ. ಪದ್ಯದ ಅವಯವಗಳ ಜೈವಿಕ ಸಂಬಂಧವು ಗೋಚರಿಸುತ್ತದೆ. ಭಾವೋದ್ವೇಗರಹಿತ ಸ್ಥಿತಿಯಿಂದ ಯುಕ್ತಾಯುಕ್ತತೆಯ ಅರಿವಿನಿಂದ ನಾಯಕ, ಆ ಗಂಡ, ಈ ಮಾತುಗಳನ್ನು ಹೇಳಲು ಸಮರ್ಥನಾಗುತ್ತಾನೆ. ಯಾವ ಪಾವೋ? ಗಂಡು ದರ್ಪವ ಹರಿದು ಬಿರುಸು ಬಿಂಕವ ತೊರೆದು ತೋಳ ತೊಟ್ಟಿಲ ಮಗುವು ಆಗಿ ಬಂದೇ, ಗೊಂಬೆಯಾಡಿಸಿದಂತೆ ಆಡಿಸೆಂದೇ. ಈ ಸಾಲುಗಳನ್ನು ಗಮನವಿಟ್ಟು ನೋಡಿದಾಗ ಇಲ್ಲಿನ ಶಬ್ದ ಚಿತ್ರಗಳ ಅಂತರ್ಗತವಾದ ಧ್ವನಿ ಗೋಚರಿಸುತ್ತದೆ. ದರ್ಪ, ಬಿರುಸು ಬಿಂಕಗಳನ್ನು ಮಗು ಮತ್ತು ಗೊಂಬೆಗಳ ಜೊತೆ ಹೋಲಿಸಿ ನೋಡಿದಾಗ ಮೊದಲಿನೆರಡು ಪದಗಳು ಗರ್ವ, ಅಹಂಕಾರ, ಸ್ವೈರತೆಗೆ ಸೂಚಿಯಾದರೆ ಮಗು, ಗೊಂಬೆಗಳು ದೀನತೆ, ಪರಾಶ್ರಯ, ಶರಣತೆಯನ್ನು ವ್ಯಕ್ತಪಡಿಸುತ್ತವೆ ಅಂತ ಬರೆದಾರೆ ನಿಸಾರ್ ಅಹ್ಮದ್ ಅವರು. ಎಷ್ಟು ಅದ್ಭುತ ಅಲ್ಲ! ಮಗುವಾಗಿ ತಾಯ್ತನದ ಸೈರಣೆಯ ವಿತರಣೆಯಾಸಿದ್ದರೆ ಅವನ ಮರ್ಮಾಘಾತ, ಗರ್ವಭಂಗ ಯಾವ ತೆರದ್ದು ಎನ್ನುವುದು ನಮಗೆ ಅರಿವಾಗಿ ಅವನ ದಾರುಣಾವಸ್ಥೆ ಬಗ್ಗೆ ಕರುಣೆ ಮೂಡುತ್ತದೆ ಅಂತ ಬರಿತಾ ಬರಿತಾ ಹೆಂಡತಿ ಕೇವಲ ಭೋಗ್ಯ ವಸ್ತುವೆಂಬ ಭಾವನೆಯ ಗಂಡು ದರ್ಪ ಕ್ರಮೇಣವಾಗಿ ಆಕೆಯ ಆರೈಕೆಯ ವಾತ್ಸಲ್ಯದ ತಾಯ್ತನವನ್ನು ಕಾಣ ಬಯಸುವ ಗಂಡಿನ ಪರಿಪೂರ್ಣತೆ ಇಲ್ಲಿ ಚಿತ್ರಿತವಾಗಿದೆ. ನಾನೆಂದರೂ ಒಂದೇ ನೀನೆಂದರೂ ಒಂದೇ ಎನ್ನುವ ಸಾಯುಜ್ಯ ಕಲ್ಪನೆಯ ಕಡೆ ಗಂಡನ ಮನಸ್ಸು ವಾಲಿದೆ.
ಎಂಥ ಅದ್ಭುತ ಅಲ್ಲ ಬರವಣಿಗೆ, ಬಹಳ ಅದ್ಭುತ. ಮನದನ್ನೆಯ ತುಂಬ ವಿರಸತೆಯ ಪರಿಣಾಮದ ಚಿತ್ರಣ ನಿರಾಶೆಯನ್ನು ಆಧೀರತೆಯನ್ನು ವ್ಯಕ್ತಗೊಳಿಸುವಂತೆ ತೋರಿದರೂ ಕೊನೆಯಲ್ಲಿ ಬರುವ ಆಶಾವಾದ, ಧೈರ್ಯ ದಟ್ಟವಾದ ಕತ್ತಲಲ್ಲಿ ಹಠಾತ್ತನೇ ಮಿಂಚಿದಂತಾಗಿ ಈ ಪದ್ಯದ ಈ ಕವನದ ಮಡಿಕೆ ಮಗ್ಗಲುಗಳನ್ನು ಬಿಚ್ಚಿ ತೋರಿಸಿ ಹೊಸ ಅರ್ಥವನ್ನು ಹಾಡುತ್ತವೆ. ಆ ಸಾಲುಗಳನ್ನು ನೋಡಿ. ಹುಟ್ಟು ಹುಸಿ ನಗೆಯಲ್ಲಿ ತಿಳಿದವರ ಬಗೆಯಲ್ಲಿ ನನ್ನ ಜೀವನಕ್ಕೆ ಬೆಳಕಿತ್ತು ನೋಡು. ಆಹ, ಮುನಿದರೂ ಕ್ಷಮಿಸುವೆನು, ಕೂಸಿನೊಲು ರಮಿಸುವೆನು, ಅಂಗೈಯ ಹುಣ್ಣಿನಾರೈಕೆ ಕೊಡುವೆ, ಕೂಸೆಂದು ಹುಡುಗನಲು ಮುತ್ತ ನಿಡುವೆ, ನಿನ್ನ ಕಣ್ಣೀರ್ ಮುತ್ತು ನನ್ನ ಕೊರಳಿನ ಸುತ್ತು ಆಭರಣವೆಂದು ಮೆರೆದಾಡುತ್ತಿರುವೆ, ಸ್ವರ್ಗ ನರಕಕ್ಕೆ ಕರದಲ್ಲಿ ಬರುವೆ. ಆ ಮುಂದಿನ ಸಾಲು ನೋಡ್ರಿ. ಇದಿರಾಡದಿರು ಮತ್ತೆ ಎದಿರಾಡದಿರು ಇತ್ತ, ಮಾಡದಿರು ಬಾಳನ್ನು ಬೇಳೆಯಂತೆ, ಕೂಡಿರಲಿ ಬಾಳು ಇಡಿಗಾಳಿನಂತೆ, ನಾನೆಂದರೂ ಒಂದೇ ನೀನೆಂದರೂ ಒಂದೇ, ಹೊಂದುಗೂಡಿಕೆ ಇರದ ಜನಕ್ಕೆ ನೊಂದೇ, ನೀನು ನನ್ನವಳೆಂದು ಬಳಿಗೆ ಬಂದೆ. ಹೊಸ ಹುಟ್ಟು ಬರುವುದಿದೆ ಇನ್ನು ಮುಂದೆ, ಆಗೋಣ ಆ ಜಗದ ತಾಯಿ ತಂದೆ. ಅದ್ಭುತ ಅದ್ಭುತ ಬೇಂದ್ರೆಯವರ ಸಾಲುಗಳು. ಏನದ ಅಂತಂದ್ರೆ, ನಾಯಕನ ಆರ್ತತೆಯ ಮೂಲಕವೇ ಹೊಸ ಆಸೆಯ ಹಾರೈಕೆ ಹೊಮ್ಮುವುದು ಈ ಪದ್ಯದ ವೈಶಿಷ್ಟ್ಯ. ಈ ಸಾಲುಗಳಲ್ಲಿ ಯಾವುದೋ ಹೊಸ ಹುಟ್ಟು ಬರುವುದಿದೆ ಇನ್ನು ಮುಂದೆ, ಆಗೋಣ ಆ ಜಗದ ತಾಯಿ ತಂದೆ. ಈ ಸಾಲುಗಳಲ್ಲಿ ಮೈ ಮನಸ್ಸು ಸಂಘರ್ಷಗಳು ದಂಪತಿಗಳ ಬದುಕಿನಿಂದ ಕರಗಿ ಮುಂದಿನ ಜೀವನ ತಿಳಿಯಾಗಬಹುದೆಂಬ ಲೋಕಾಭಿರಾಮದ ಅರ್ಥದ ಜೊತೆಗೆ ಮತ್ತೊಂದು ಇಂಗಿತಾರ್ಥವೂ ಅಡಗಿದೆ ಅಂತ ಬರೀತಾರೆ. ನಮ್ಮ ಶ್ರೇಷ್ಠ ಬರಹಗಾರರಾಗಿಬಿಟ್ಟಿದ್ದಾರೆ ಇವರು. ಅದ್ಭುತವಾದ ವಿಶ್ಲೇಷಣೆ. ಹೊಸ ಹುಟ್ಟು ದಾಂಪತ್ಯದ ಸಾಫಲ್ಯಕ್ಕೆ ತೋರುಬರಲಾಗಿದೆ. ಮಗುವಿನ ಆಗಮನದಿಂದ ಈ ಎಳೆಯ ದಂಪತಿಗಳ ನಿರರ್ಥಕ ಜಗಳ ಕಳೆದು ಅವರು ಆ ಮಗುವಿನ ಲಾಲನೆ ಪಾಲನೆಗಳಲ್ಲಿ ತೊಡಗಿ ಹೊಸ ಹೊಣೆಗಾರಿಕೆಯನ್ನು ಪಡೆಯುವುದಿದೆ. ಈ ತನಕ ಇವರು ತಾವೇ ಮುಖ್ಯ ಕೇಂದ್ರಗಳಾಗಿ ಎಲ್ಲವನ್ನೂ ತಮ್ಮ ಹಿತಾಹಿತಗಳ ಮಾನದಿಂದ ಅಳೆಯುತ್ತಿದ್ದ ದೃಷ್ಟಿ ಬದಲಾಗಿ ಹೊಸ ಹುಟ್ಟಿನಲ್ಲಿ ತಮ್ಮ ಆಸಕ್ತಿ, ವಾತ್ಸಲ್ಯ, ಸಾಫಲ್ಯಗಳನ್ನು ಗುರುತಿಸಿಕೊಳ್ಳುವುದು ಪರಿಪಕ್ವತೆಯ ಚಿಹ್ನೆಯಾಗಿದೆ ಅಂಥೇಳಿ, ಸೂಚನೆಯಾಗಿದೆ ಅಂತ ಬರೀತಾರೆ. ಬರೀ ಗಂಡು ಹೆಣ್ಣಿರಾಗದೆ, ಬರೀ ಗಂಡು ಹೆಣ್ಣಿರಾಗದೆ ತಾಯಿ ತಂದೆಗಳಾಗಬೇಕಾಗಿದೆ. ಈ ಪದದಲ್ಲಿ ಜವಾಬ್ದಾರಿಯ ಜೊತೆಗೆ ಬೇಕು ಬೇಡಗಳನ್ನು ಮೀರಿದ ತ್ಯಾಗಮಯತೆ ಧ್ವನಿತವಾಗುತ್ತದೆ. ಇಂಥ ಹೊಸ ಹುಟ್ಟಿನ ಉಲ್ಲೇಖದಿಂದ ಪದ್ಯಕ್ಕೆ ಹೊಸ ತಿರುವು ಮೂಡುತ್ತದೆ. ಅಬ್ಬ! ಸ್ವಾರ್ಥಪರವಾದ ಪ್ರಣಯದ ತಿಳಿಗೇಡಿತನದ ಒಗರು ಹುಳಿಗಳ ಭಾವನೆ ಮೊದಲಿನಿಂದ ಘನವಾಗಿ ಅರಿವಿಗೆ ಬಂದು ಅಂತ್ಯದಲ್ಲಿ ಸ್ವಹಿತ ನಿರಪೇಕ್ಷವು, ನಂದಷ್ಟಲ್ಲ ನಿಂದು ನಂದೊಂದ ಆಶಾ ಈ ಹಿತ ಅಲ್ಲ, ಕಲ್ಯಾಣಕರವೂ ಗಂಭೀರವೂ ಆದ ಪ್ರೇಮದಲ್ಲಿ ಹಠಾತ್ತನೆ ಪರ್ಯವಸಾಯಿಯಾಗಿ ಸಾರ್ಥಕ್ಯ ಹಾಗೂ ಪೂರ್ಣತೆಯ ಪ್ರಜ್ಞೆಯನ್ನು ಹುಟ್ಟಿಸುವ ಪವಾಡ ಈ ಪದ್ಯದಲ್ಲಿ ಕಾಣುತ್ತದೆ. ಒಟ್ಟಾರೆ ಪರಿಣಾಮಕಾರಿತೆಗೆ ಈ ತಿರುವು ಸಹಜವಾಗಿದೆ, ಸಹಾಯಕವಾಗಿದೆ ಅಂತ ಬರೀತಾರೆ. ಆಮೇಲೆ ಕೊನೆಗೆ ತಮ್ಮ ಆ ಬರಹದ ಕೊನೆಗೆ ಬರೆದಂಥ ಬೇಂದ್ರೆಯವರ ಬಗ್ಗೆ ಅದ್ಭುತವಾದ ಒಂದು ಸಾಲು ಬರೆದಾರ. ಬೇಂದ್ರೆಯವರ ಮನದನ್ನೇ ಅವರ ಪರಿಣತ ಹಾಗೂ ಪರಿಪಕ್ವ ದೃಷ್ಟಿಗೆ ಒಂದು ಒಳ್ಳೆಯ ನಿದರ್ಶನ. ಇನ್ನು ಓದ್ತೇನೆ, ಬೇಂದ್ರೆಯವರ ಮನದನ್ನೇ ಅವರ ಪರಿಣಿತ ಹಾಗೂ ಪರಿಪಕ್ವ ದೃಷ್ಟಿಗೆ ಒಂದು ಒಳ್ಳೆಯ ನಿದರ್ಶನ ಅಲ್ವಾ, ಒಂದು ಒಳ್ಳೆಯ ನಿದರ್ಶನ. ಅಂಥ ಅದ್ಭುತವಾದ ಈ ಮನದನ್ನೇ ಪ್ರಾರಂಭಿಕ ಸಾಲುಗಳು ನೋಡ್ರಿ. ಆಡದಿರು ಮನದನ್ನೇ ಎನಗೆ ಇಡಿರಾಡದಿರು, ಎನಗೆ ಇದಿರಾಡದಿರು ಅಂತ ಹೇಳಿ ಪ್ರಾರಂಭ ಮಾಡಿ, ಹೊಸ ಹುಟ್ಟು ಬರುವುದಿದೆ ಇನ್ನು ಮುಂದೆ ಆಗೋಣ ಜಗದ ತಾಯಿ ತಂದೆ ಅಂಥೇಳಿ ಮುಗಿಸ್ತಾರೆ. ಆದರೆ ಮೊದಲ ಎಷ್ಟು ಚಂದ ಚಂದ ವಾಕ್ಯ ಹೇಳಿದೆ. ನಾನೆಂದರೂ ಒಂದೇ, ನೀನೆಂದರೂ ಒಂದೇ, ಹೊಂದುಗೂಡಿಗೆಗೆ ಇರದ ಜಗಕ್ಕೆ ನೊಂದೆ, ನೀನು ನನ್ನವಳೆಂದು ಬಳಿಗೆ ಬಂದೆ. ನಡುವ ಎಷ್ಟು ಚಂದದಲ್ಲ. ಗಂಡು ದರ್ಪವ ಹರಿದು ಬಿರುಸು ಬಿಂಕವ ತೊರೆದು ತೋಳ ತೊಟ್ಟಿಲ ಮಗುವು ಆಗಿ ಬಂದೆ. ಗೊಂಬೆ ಆಡಿಸಿದಂತೆ ಆಡಿಸಂದೆ ಆಡಿಸಂದೆ, ಆಡದಿರು ಮನದನ್ನೆ ಎನಗೆ ಇದಿರಾಡದಿರು. ಅದ್ಭುತವಾದ ಒಂದು ವಿಶ್ಲೇಷಣೆ. ಶ್ರೀ ನಿಸಾರ್ ಅಹ್ಮದ್ ಅವರಿಗೆ ಶತ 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 ಸಲಾಂ, ನಮಸ್ಕಾರ.